ರಾಜ್ಯದಲ್ಲಿ ನಡೆಯುತ್ತಿರುವ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ವಿಚಾರ ಬೀದರ್ನಲ್ಲಿ ಬಿಜೆಪಿ ಎಂಎಲ್ಸಿ ಎನ್ ಕುಮಾರ್ ಪ್ರತಿಕ್ರಿಯೆ ಬದಲಾವಣೆ ಬಗ್ಗೆ ನಮಗೆ ಗೊತ್ತಿಲ್ಲ ಅದು ಅವರ ಹೈಕಮಾಂಡ್ಗೆ ಬಿಟ್ಟ ವಿಚಾರ ಆದ್ರೆ ಇವರ ಕುರ್ಚಿ ಕೆತ್ತಾಟದಿಂದಾಗಿ ರಾಜ್ಯದ ಜನರ ಸಂಕಷ್ಟ ಕೇಳಲು ಯಾರಿರದಂತಾಗಿದೆ ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು ಎಂಬುದು ಜನರ ಅಭಿಪ್ರಾಯವಾಗಿದೆ ನೀವರ ಕುರ್ಚಿ ಕಿತ್ತಾಟದಲ್ಲಿ ರಾಜ್ಯದ ರೈತರ ಪರಿಸ್ಥಿತಿ ಚಿಂತಾಜನಕವಾಗಿದೆ ಈ ಸರ್ಕಾರ ಬಿದ್ದು ಹೋಗುತ್ತೆ ಮುಂಬರುವ ಚುನಾವಣೆಯಲ್ಲಿ ಕೂಡ ನಮಗೆ ಸ್ಪಷ್ಟ ಬಹುಮತ ದೊರೆಯುತ್ತದೆ ಎಂದು ಬೀದರ್ನಲ್ಲಿ ಬಿಜೆಪಿ ನಾಯಕ ಎನ್ ರವಿಕುಮಾರ್ ಹೇಳಿಕೆಯೊಂದನ್ನು ನೀಡಿದ್ದಾರೆ ಏನು ಕಾಂಗ್ರೆಸ್ ನಾಯಕರು ಸಚಿವರು ದೆಹಲಿ ಪೆರೇಡ್ ಬೆಂಗಳೂರು ಪೆರೇಡ್ ಅಂತ ಮಾಡ್ತಾ ಇದ್ರೆ ಮುಖ್ಯಮಂತ್ರಿ ಬದಲಾವಣೆ ಹಾಗೆ ಆಗುತ್ತೆ ಅನ್ನೋ ಒಂದು ವಿಚಾರ ರಾಜ್ಯದಲ್ಲಿ ನಡೆಯುತ್ತೆ ಹಿನ್ನೆಲೆಯಲ್ಲಿ ನಮ್ಮ ಜೊತೆ ಮಾತಾಡ್ಲಿಕ್ಕೆ ಬಿಜೆಪಿ ಮುಖಂಡರು ಹಾಗೂ ವಿಧಾನ ಪರಿಷತ್ ಸದಸ್ಯರ ಎನ್ ರವಿಕುಮಾರ್ ಅವರು ಇದ್ದಾರೆ ರಾಜ್ಯದಲ್ಲಿ ಮುಖ್ಯ ಮುಖ್ಯಮಂತ್ರಿ ಬದಲಾವಣೆ ಚರ್ಚೆ ನಡೀತಿದ್ದು ಏನಾಗ್ಬೋದು ಸರ್ ಈಗ ಸರ್ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳಿದರೆ ಅವ್ರ ಕಾಂಗ್ರೆಸ್ನಲ್ಲಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವ್ರು ಏನು ನಿರ್ಣಯ ಮಾಡ್ತಾರೋ ಗೊತ್ತಿಲ್ಲ ನನಗೆ ಆದರೆ ಜನ ಏನು ಅಂತೇಳಿದರೆ ಪ್ರತಿನಿತ್ಯ ಈ ಟಿ ವಿನಲ್ಲಿ ಪೇಪರ್ಗಳಲ್ಲಿ ಮುಖ್ಯಮಂತ್ರಿ ಕುರ್ಚಿ ಗಲಾಟೆ ನಡೀತಿದೆಯ ವಿನಃ ಜನರ ಸಂಕಷ್ಟಗಳಿಗೆ ಸಹಾಯ ಮಾಡ್ತಕ್ಕಂಥ ಪರಿಹಾರ ಮಾಡ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇಲ್ಲ ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು ಅಂತ ಜನ ಇಷ್ಟಪಡ್ತಾಯಿದ್ದಾರೆ ಸರಿ ಅಪ್ಪ ಅಮ್ಮನ ಜಗಳದಲ್ಲಿ ಕೂಸು ಬಡವಾಯ್ತನ ಇವರಿಬ್ಬರು ಕುರ್ಚಿಗೆ ರಾಜ್ಯ ಜನ ಬಡವರ ಹಾಗೆ ಅಪ್ಪ ಅಮ್ಮನ ಜಗಳದಲ್ಲಿ ಕುರ್ಚಿ ಜಗಳದಲ್ಲಿ ನಮ್ಮ ರಾಜ್ಯದ ರೈತರ ಪರಿಸ್ಥಿತಿ ಭಾಳ ಚಿಂತಾಜನಕ ಆಗ್ತಾಯಿದೆ ಬೆಂಗಳೂರಿನ ಜನತೆಯ ಪರಿಸ್ಥಿತಿ ತುಂಬ ಚಿಂತಾಜನಕ ಇದೆ ಇಡೀ ಕರ್ನಾಟಕ ರಾಜ್ಯದ ಜನ ಈ ಸರ್ಕಾರ ಏನಪ್ಪ ನಾವು ಸಿದ್ದರಾಮಯ್ಯ ಅನುಭವಿ ರಾಜಕಾರಣಿ ಒಳ್ಳೆ ಕೆಲಸ ಮಾಡ್ತಾರಂತ ನಾವು ಓಟ್ ಹಾಕಿದ್ವಿ ನಾವು ಕಪಾಳು ಕೊಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಅಂತೇಳಿ ಜನ ಈ ಸರ್ಕಾರ ಬೇಗ ತೊಲಗಬೇಕು ಅಂತ ಇಷ್ಟ ಪಡ್ತಾ ಇದ್ದಾರೆ ಕುರ್ಚಿ ತಾಟನ ಬಳಸ್ಕೊಂಡು ಸರ್ಕಾರನ ವಿಸರ್ಜನೆ ಮಾಡಿ ನೀವು ಸರ್ಕಾರ ಮಾಡೋ ಪ್ಲಾನ್ ಅಲ್ಲಿ ಏನಾದ್ರೂ ಸರ್ ನಾವ್ ಸರ್ಕಾರ ನಮ್ಮ ಸರ್ಕಾರ ಕ್ಲಿಯರ್ ಮೆಜಾರಿಟಿ ಬಂದೇ ಬರುತ್ತೆ ನೆಕ್ಸ್ಟ್ ಚುನಾವಣೆ ನಡೆದ್ರೆ ಸರ್ಕಾರ ವಿಸರ್ಜನೆ ಮಾಡಿಸ್ಬೇಕು ಅನ್ನೋ ಒಂದೇ ಪ್ಲಾನ್ ಈ ಸರ್ಕಾರ ಬಿದ್ದು ಆದ್ಮೇಲೆ ಎಲೆಕ್ಷನ್ ನಡೆಯುತ್ತೆ ಅವಾಗ ನಾವು ಅಧಿಕಾರಕ್ಕೆ ಬರ್ತೀವಿ ಇದಿಷ್ಟು ರವಿಕುಮಾರ್ ಅವರ ಮಾತಾಗಿತ್ತು ಸರ್ಕಾರ ಈಗ ಆಲ್ರೆಡಿ ಜನಕ್ಕೆ ಬೇಜಾರಾಗಿ ಹೋಗಿದೆ ಈ ಸರ್ಕಾರವನ್ನು ತೊಲಗಿಸ್ಬೇಕು ಅನ್ನೋ ರೀತಿಯಲ್ಲಿ ರೈತರು ಹಾಗೂ ಇಲ್ಲಿನ ಕರ್ನಾಟಕ ರಾಜ್ಯದ ಜನರಿದ್ದಾರೆ ಅಂತ ಹೇಳ್ತಿದ್ದಾರೆ ಜೊತೆ ದೇವರಾಜನ್ ಕೆರೆ ಉತ್ತರ ಕರ್ನಾಟಕ ನ್ಯೂಸ್